ಪ್ರಿಯ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. ಜಾತಿ ಜನಗಣತಿಗೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸಿ ಈ ಬಗ್ಗೆ ಪ್ರಚಾರ ಮಾಡಲಾಗ್ತಿದೆ. ಇದೇ ಇಪ್ಪತ್ತೆರಡರಿಂದ ಈ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಇದಕ್ಕಾಗಿ ಆಶಾ ಕಾರ್ಯಕರ್ತೆಯರನ್ನು ತೊಡಗಿಸಿಕೊಳ್ಳಲಾಗ್ತಿದೆ. ಎಲ್ಲವೂ ಸರಿ, ಆದರೆ ಈ ಬಾರಿಯಾದರೂ ಇದು ಕ್ರಮಬದ್ಧವಾಗಿ ನಡೆಯಲಿದೆಯಾ? ಕ್ರಮಬದ್ಧವಾಗಿ ನಡೆಯಬೇಕು ಅನ್ನೋದು ಇಡೀ ರಾಜ್ಯದ ಜನರ ಬೇಡಿಕೆ. ಅದಕ್ಕೆ ಸರ್ಕಾರವು ಬದ್ಧತೆ ಮತ್ತು ಇಚ್ಛಾಶಕ್ತಿಯನ್ನ ಪ್ರದರ್ಶಿಸಬೇಕು. ಯಾಕಂದ್ರೆ ಈಗಾಗಲೇ ಮರುಜಾತಿ ಜನಗಣತಿಯ ಸಿದ್ಧತೆಗಳೇ ಜನರಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಹಿಂದೂ ಮೂಲ ಜಾತಿಗಳ ಜೊತೆಯಲ್ಲೇ ಕ್ರಿಶ್ಚಿಯನ್ ಹೆಸರು ಸೇರಿಸಿರುವುದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಕೋಟಿಗಟ್ಟಲೆ ಖರ್ಚು ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಕೈಗೊಂಡ ಜಾತಿ ಗಣತಿ ಸಮೀಕ್ಷೆ ನೀರಲ್ಲಿ ಹೋಮ ಮಾಡಿದಂತಾಗಿದೆ. ಅಲ್ಲದೆ ಜಾತಿ ಸಮೀಕ್ಷೆ ವಿರುದ್ಧ ಪ್ರಬಲ ಜಾತಿಗಳ ನಾಯಕರು ಆಕ್ಷೇಪವನ್ನ ಹೊರಹಾಕಿದ್ದಾರೆ. ಈ ಬೆನ್ನಲ್ಲೇ congress ಹೈಕಮಾಂಡ್ ಕೂಡ ಜಾತಿ ಗಣತಿ ಮತ್ತೆ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿತ್ತು. ಆದರೆ ಇದೀಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯಬೇಕಿದ್ದ ಮರು ಜಾತಿ ಗಣತಿ ಸಮೀಕ್ಷೆಗೂ congress ನ ಹಿರಿಯ ಸಚಿವರೇ ಅಡ್ಡಗಾಲು ಹಾಕುತ್ತಿದ್ದು, ಅಸಲಿಗೆ ಜಾತಿ ಜನಗಣತಿ ಗೊಡವೆಯೇ ಬೇಡ ಎಂಬ ಕೂಗು ದಟ್ಟವಾಗಿದೆ. ಕೆಲವರಂತೂ ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ ಕೂಡ. ಹಿಂದೂ ಜಾತಿಗಳ ಮುಂದೆ ಮಡಿವಾಳ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಸೇರಿಸಿ ಮೀಸಲಾತಿ ವಿಭಜಿಸುವ ಹುನ್ನಾರ ನಡೆದಿದೆ ಅಂತ ವಿರೋಧ ಪಕ್ಷಗಳು ಆರೋಪಿಸಿವೆ. ಇದು ಮತಾಂತರಕ್ಕೆ ಉತ್ತೇಜನ ನೀಡುತ್ತಿದೆ. ರಾಜ್ಯ ಸರ್ಕಾರ ಕೂಡಲೇ ಹೊಸ ಜಾತಿ ಪಟ್ಟಿಯನ್ನ ಹಿಂಪಡಿಬೇಕು, ಮತಾಂತರ ರಾಜಕೀಯ ನಿಲ್ಲಿಸಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ. ಅಲ್ಲದೆ ಈ ಸಂಬಂಧ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಮನವಿಯನ್ನ ಸಲ್ಲಿಸಿದ್ದಾರೆ. ಪ್ರಬಲ ಸಮುದಾಯಗಳ ವಿರೋಧ ಎಂದಿನಂತೆ ಮುಂದುವರೆದಿದೆ. ಪ್ರಬಲ ಜಾತಿಗಳ ಧಮಕಿಗೆ ಹೆದರಿದಂತಿರೋ ಸಿಎಂ siddaramaiah ವಿವಾದಾತ್ಮಕ ಜಾತಿ ಹೆಸರನ್ನ ತೆಗೆದುಹಾಕಲು ಆಯೋಗಕ್ಕೆ ಸೂಚಿಸಿದ್ದಾರೆ. ಪರಿಣಾಮ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿಸಿದ್ದ ಕೈಪಿಡಿಗಳು ತಿಪ್ಪೆಗುಂಡಿ ಸೇರುವಂತಾಗಿದೆ. ಅಷ್ಟಕ್ಕೂ ನಮ್ಮ ದೇಶಕ್ಕೆ ಸಮಗ್ರ ಜಾತಿ ಜನಗಣತಿಯ ಅಗತ್ಯವಿದೆಯೇ? ಈ ಬಗ್ಗೆ ದೇಶದ ಜನರ ನಡುವೆ ಸಾಕಷ್ಟು ಸಂಶಯಗಳಿವೆ. ಈ ಸಂಶಯಗಳಿಗೆ ಈ ಕೂಡಲೇ ಪರಿಹಾರ ಸಿಕ್ಕರೆ ಮಾತ್ರ ಸದ್ಯದ ಮರುಸಮೀಕ್ಷೆಗೆ ಮೌಲ್ಯ ಸಿಗಲಿದೆ. ಜಾತಿ ಜನಗಣತಿಯು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ದೇಶದ ಜನಸಂಖ್ಯೆ, ಸಾಮಾಜಿಕ ಮತ್ತು ಆರ್ಥಿಕ ದತ್ತಾಂಶವನ್ನು ಸಂಗ್ರಹಿಸುವ ಒಂದು ಪ್ರಕ್ರಿಯೆ. ಇದನ್ನು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ರಿಜಿಸ್ಟ್ರಾರ್ ಜನರಲ್ ಮತ್ತು ಗೃಹ ಸಚಿವಾಲಯದ ಜನಗಣತಿ ಆಯುಕ್ತರು ಸಾವಿರದ ಒಂಬೈನೂರ ನಲವತ್ತೆಂಟರ ಜನಗಣತಿ ಕಾಯ್ದೆಯ ನಿಬಂಧನೆಗಳ ಪ್ರಕಾರ ನಡೆಸಬೇಕು. ನಮ್ಮ ದೇಶದಲ್ಲಿ ಮೊದಲ ಸಮಕಾಲಿಕ ಜನಗಣತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವಸಾಹತುಶಾಹಿ ಆಡಳಿತ ನಡೆಸಿತು. ಆನಂತರ ಅದು ನಡೆದೇ ಇಲ್ಲ.
ಜಾತಿ ಜನಗಣತಿ ಅಂದರೆ ಪ್ರತಿಯೊಂದು ಜಾತಿ ಮತ್ತು ಪ್ರತಿಯೊಂದು ಜಾತಿಯಲ್ಲಿರುವ ಜನರ ಸಂಖ್ಯೆಯನ್ನು ದಾಖಲಿಸೋದು. ಆದರೆ ಕಳೆದ ಒಂದು ದಶಕದಿಂದ ದೇಶದ ಚುನಾವಣಾ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಲು ಹೆಣಗಾಡುತ್ತಿರೋ ಅನೇಕ ಪ್ರಾದೇಶಿಕ ಪಕ್ಷಗಳಿಗೆ ಇದು ಹೊಸ ಜೀವ ತುಂಬುತ್ತಿದೆ. ಒಬಿಸಿ ದತ್ತಾಂಶವು ಲಭ್ಯವಿದ್ದರೆ ಒಬಿಸಿಗಳಿಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ವಂಚಿತ ವರ್ಗಗಳಲ್ಲಿ ಹೊಸ ಮತ ಬ್ಯಾಂಕನ್ನು ರಚಿಸಲು ರಾಜಕೀಯ ಪಕ್ಷಗಳಿಗೆ ಸಹಾಯ ಮಾಡುತ್ತೆ. ಇದು ಖಂಡಿತ ಅಪಾಯಕಾರಿ ಬೆಳವಣಿಗೆ. ಜಾತಿಯನ್ನ ನಿರ್ಮೂಲನೆ ಮಾಡಲು ಮೊದಲು ಜಾತಿಯಿಂದ ಪಡೆದ ಸವಲತ್ತುಗಳನ್ನು ರದ್ದುಗೊಳಿಸುವುದು ಅತ್ಯಗತ್ಯ. ಹಾಗೆ ಮಾಡಲು ರಾಜ್ಯವು ಮೊದಲು ಜಾತಿಗಳನ್ನು ಮತ್ತು ಅವುಗಳ ಸಾಮಾಜಿಕ ಆರ್ಥಿಕ ಸ್ಥಿತಿ, ಸವಲತ್ತುಗಳು ಅಥವಾ ವಂಚನೆಗಳನ್ನು ನಕ್ಷೆ ಮಾಡಬೇಕು. ಜಾತಿ ಜನಗಣತಿಯನ್ನ ವಿರೋಧಿಸುವವರು ಇದು ಜಾತಿ ಗುರುತುಗಳನ್ನು ಗಟ್ಟಿಗೊಳಿಸುತ್ತೆ, ಸಾಮಾಜಿಕ ವಿಘಟನೆ ಮತ್ತು ಜಾತಿ ದ್ವೇಷಗಳಿಗೆ ಕಾರಣವಾಗುತ್ತೆ, ಜೊತೆಗೆ ಧಾರ್ಮಿಕ ಗುರುತನ್ನ ದುರ್ಬಲಗೊಳಿಸಲು ಸಹಾಯ ಮಾಡುತ್ತೆ ಅಂತ ವಾದಿಸ್ತಿದ್ದಾರೆ. ಅದೆಲ್ಲ ಏನೇ ಇರಲಿ, ಭಾರತೀಯ ಸಮಾಜದಿಂದ ಜಾತಿ ಪ್ರಜ್ಞೆಯನ್ನ ತೆಗೆದುಹಾಕಲು ಮೊದಲು ಅವರನ್ನು ಗುರುತಿಸುವುದು ಅವಶ್ಯಕ. ಹಾಗಾಗಿ ಜಾತಿ ಜನಗಣತಿ ಇಂದಿನ ತುರ್ತು ಅತ್ಯಗತ್ಯವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಐಕಾನನ್ನು ಒತ್ತೋದನ್ನು ಮರೆಯದಿರಿ. ನಮಸ್ಕಾರ.